ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರೂ ಇರ್ತಾರೆ ಅನ್ನೋದು ಹಳೆ ಮಾತು. ಆದ್ರೆ ಈಗ ಮೋಸ ಹೋಗದೇ ಇರೋರನ್ನು ಮೋಸ ಮಾಡೋ ಪ್ರಚಂಡ ಕಿಲಾಡಿಗಳಿದ್ದಾರೆ. ಎಂತಹ ಬುದ್ಧಿವಂತರನ್ನು, ಎಂತಹ ವಿದ್ಯಾವಂತರನ್ನು ತುಂಬಾ ಸಲೀಸಾಗಿ ತಮ್ಮ ಬಲೆಗೆ ಬೀಳಿಸ್ಕೊಳ್ಳೋ ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಯುವತಿಯರು ಇಲ್ಲಿದ್ದಾರೆ. ಇವರು ಉರುಳಿಸೋ ದಾಳ ಹೇಗಿರುತ್ತೆ ಅಂದ್ರೆ ಆ ಜಾಲಕ್ಕೆ ಬಿದ್ದಿದ್ದೇ ಗೊತ್ತಾಗೋದಿಲ್ಲ. ಒಂದು ರಾತ್ರಿ ಕಳೆದು ಬೆಳಗಾಗೋ ಹೊತ್ತಿಗೆ ಆ ಸುಂದರ ವಿಷಕನ್ಯೆಯರು ಲಕ್ಷಾಂತರ ರೂಪಾಯಿ ಚಿನ್ನ, ಹಣ, ಮೊಬೈಲ್ ಎಲ್ಲವನ್ನು ಲಪಟಾಯಿಸಿರ್ತಾರೆ. ಕೆಲವು ಚಪಲ ಚೆನ್ನಿಗರಾಯರು ಈ ಮಾಟಗಾತಿಯರಿಗೆ ಮಾರು ಹೋಗಿ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡ ತಾಜಾ ತಾಜಾ ಉದಾಹರಣೆಗಳಿವೆ. ಹಾಗಿದ್ರೆ ಈ ಯುವತಿಯರು ಯಾರು, ಅವರೆಲ್ಲಿ ಸಿಗ್ತಾರೆ, ಹೇಗೆ ಮುದ್ದಾದ ಬಲೆಯನ್ನ ಹೆಣಿತಾರೆ ಅನ್ನೋ ಒಂದು ಸ್ಪೆಷಲ್ ಕ್ರೈಮ್ ಎಪಿಸೋಡ್ ಇದೀಗ ನಿಮ್ಮ ಮುಂದೆ. ನೀವು ನೋಡ್ತಾ ಇದ್ದೀರಾ BB News Kannada. ಇದು ನೀವು ಎಚ್ಚರಗೊಳ್ಳಬೇಕಾದ, ನಾವು ಜಾಗೃತಿ ಮೂಡಿಸುವ ಅಪರಾಧ ಲೋಕದ ಅಪರೂಪದ ಕತೆಗಳ ಕ್ರೈಮ್ ಸ್ಟೋರಿ. ನಾನು ಅಂದಾನಿ ಹಿಮಬಾಷಿ. ಆಕೆ ಆ ಯುವಕನಿಗೆ ಡೇಟಿಂಗ್ ಆಪ್ ನಲ್ಲಿ ಪರಿಚಯ ಆಗ್ತಾಳೆ. ಕರೆದ ಕೂಡ್ಲೆ ಕಾಫಿಗೂ ಬರ್ತಾಳೆ. ಲಂಚ್ ಮುಗಿಸೋ ಹೊತ್ತಿಗೆ ಇಂಥ ಲೈಫ್ ಪಾರ್ಟ್ನರ್ ಲೈಫ್ ಅಲ್ಲಿ ಮತ್ತೆ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನಿಸ್ಬಿಡುತ್ತೆ. ಡಿನ್ನರ್ ಮಾಡೋ ಹೊತ್ತಿಗೆ ಒಂದೇ ಒಂದು ಕ್ಷಣ ಆಕೆಯನ್ನ ಬಿಟ್ಟಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಉಸಿರು ಸೋಕುವಷ್ಟು ಸಾಮೀಪ್ಯಕ್ಕೆ ಬಂದಿರ್ತಾಳೆ. ಆತ ನಿಮ್ಮನ್ನ ಬಿಟ್ಟು ಮನೆಗೆ ಹೋಗೋದಕ್ಕೆ ಮನ್ಸಿಲ್ಲ ಅಂದಾಗ ಅವಳೇ ಲಾಡ್ಜ್ ನಲ್ಲಿ ರೂಮ್ ಬುಕ್ ಮಾಡೋಣ ಅಂತಾಳೆ. ಅಷ್ಟು ಸಾಕಲ್ವಾ ಗಂಡಸು ಅಂತ ಬೀಗೋ ಜೀವಕ್ಕೆ? ಅಷ್ಟರಲ್ಲಾಗಲೇ ಸ್ವರ್ಗ ರಪ್ ಅಂತ ಪಾಸಾಗಿ ಹೋಗಿರುತ್ತೆ. ಆದರೆ ಅಸಲಿ ಕತೆ ಶುರುವಾಗೋದೇ ಲಾಡ್ಜ್ ರೂಮಿಗೆ ಹೋದ ಮೇಲೆ. ಈ ಘಟನೆ ನಡೆದಿದ್ದು ಬೆಂಗಳೂರಿನಲ್ಲಿ. ಹ್ಯಾಪನ್ ಆಪ್ ಅನ್ನೋ ಒಂದು ಡೇಟಿಂಗ್ ಆಪ್ ಮೂಲಕ ಬೆಂಗಳೂರಿನ ಯುವಕನಿಗೆ ಒಬ್ಬಳು ಸುಂದರಿ ಪರಿಚಯ ಆಗ್ತಾಳೆ. ಆಕೆಯ ಹೆಸರು ಕವಿಪ್ರಿಯ. ಅಫ್ಕೋರ್ಸ್ ಇದು ಆಕೆಯ ಒರಿಜಿನಲ್ ಹೆಸರಾಗಿರೋದಿಕ್ಕೆ ಚಾನ್ಸೇ ಇಲ್ಲ.
ಪರಿಚಯ ಆಗ್ತಿದ್ದ ಹಾಗೆ ಈ ಯುವಕ ಹಾಗೂ ಕವಿಪ್ರಿಯ ಇಂದಿರಾನಗರದ ರೆಸ್ಟೋರೆಂಟ್ ನಲ್ಲಿ ಮೊದಲ ಬಾರಿಗೆ ಭೇಟಿ ಆಗ್ತಾರೆ. ಮುಂದಿನ ಭೇಟಿ ಡೈರೆಕ್ಟ್ ಪಬ್ಬಿಗೆ ಶಿಫ್ಟ್ ಆಗುತ್ತೆ. ಇಬ್ಬರು ಸೇರಿ ಡ್ಯಾನ್ಸು ಡ್ರಿಂಕ್ಸು ಅಂತ ಸಮಾನತೆಯ ಸಾಧನೆ ಮಾಡ್ತಾರೆ. ಕವಿಪ್ರಿಯ ಬಂದಿದ್ದೇ ತನ್ನ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಯಿತು ಅಂತ ಆ ಯುವಕ ಭಾವಿಸ್ತಾನೆ. ದೇವತೆಯಂತ ಹುಡುಗಿಯನ್ನ ತನಗಾಗಿ ರೆಡಿ ಮಾಡಿ ಕಳಿಸಿದ ದೇವರಿಗೆ ನಶೆಯಲ್ಲೇ ಸಾವಿರ ನಮಸ್ಕಾರ ಹೇಳ್ತಾನೆ. ಜೀವನ ಇದಕ್ಕಿಂತ ಸುಂದರವಾಗಿರೋದಿಕ್ಕೆ ಸಾಧ್ಯವೇ ಇಲ್ಲ ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ಕವಿಪ್ರಿಯ ಅವನನ್ನ ಆ ಪರಿಯಾಗಿ ಆವರಿಸ್ಕೊಂಡು ಬಿಟ್ಟಿದ್ಲು. ಅವಳ ದಿವ್ಯ ಸಾನ್ನಿಧ್ಯದಿಂದ ದೂರ ಆಗೋದಿಕ್ಕೆ ಆತನಿಗೆ ಸುತಾರಾಮ್ ಇಷ್ಟ ಆಗೋದಿಲ್ಲ. ಇಂತಹ ಸಮಯದಲ್ಲಿ ಆ ಯುವತಿಯೇ ಮೆಲುದನಿಯಲ್ಲಿ ಲಾಡ್ಜ್ಗೆ ಹೋಗೋಣ, ಮುಂದಿನ ಜೀವನದ ಬಗ್ಗೆ ರಾತ್ರಿ ಪೂರ್ತಿ ಡಿಸ್ಕಸ್ ಮಾಡೋಣ ಅಂತಾಳೆ. ನೀವೇ ಹೇಳಿ, ಆಗ ಆ ಯುವಕನ ಮನಸ್ಸಿನಲ್ಲಿ ಸ್ವರ್ಗದ ಬಾಗಿಲು ತೆರೆಯದೆ ಇರೋದಕ್ಕಾದರೂ ಹೇಗೆ ಸಾಧ್ಯ? ಬದುಕಿನ ಅಪರೂಪದ ಕ್ಷಣಗಳಿಗೆ ಸಾಕ್ಷಿಯಾಗುವುದಕ್ಕಾಗಿ ಇಬ್ಬರು ತಡ ಮಾಡದೆ ಹತ್ತಿರದಲ್ಲೇ ಇದ್ದ ಲಾಡ್ಜ್ ರೂಮಿನ ಬಾಗಿಲು ತೆಗೆದೇ ಬಿಡ್ತಾರೆ. ಒಳಗೆ ಹೋದ ನಂತರ ಕಂಡಿದ್ದೇ ಈ ಮಾಯಗಾತಿಯ ಅಸಲಿ ಅವತಾರ. ಕವಿಪ್ರಿಯ ಅನ್ನೋ ಒಬ್ಬ ಸುಂದರ ಯುವತಿ, ಮಾಡರ್ನ್ ಚೆಲುವೆ, ಜೊತೆಗೆ ಶೃಂಗಾರ ರಸರಾತ್ರಿ. ಲಾಡ್ಜ್ ರೂಮಿನ don't disturb ಅನ್ನೋ ಬಾಗಿಲಿನ ಫಲಕದಾಚೆಗಿನ ಖಾಸಗಿ ಕ್ಷಣಗಳು. ಯುವಕ ಜಗತ್ತನ್ನೇ ಮರೆತು ಹೋಗಿದ್ದ. ಆ ಕ್ಷಣದಲ್ಲಿ ಕವಿಪ್ರಿಯ ಗ್ಲಾಸಿನಲ್ಲಿ ನೀರನ್ನು ತಂದು ಕೈಗಿಟ್ಟಾಗ ಸಾಕ್ಷಾತ್ ದೇವಲೋಕದ ಅಪ್ಸರೆಯೇ ಆಗಮಿಸಿ ಅಮೃತಪಾನ ಮಾಡಿಸ್ತಿದ್ದಾಳೆ ಅನ್ನಿಸಿತ್ತು. ಯುವಕನಿಗೆ ಆ ನೀರು ಗಂಟಲಿನೊಳಗೆ ಇಳಿದದ್ದೇ ಗೊತ್ತಾಗಲಿಲ್ಲ. ಅಷ್ಟೇ ಅಲ್ಲ, ಆ ನಂತರ ಆತನಿಗೆ ಏನೂ ಗೊತ್ತಾಗಲೇ ಇಲ್ಲ. ಮತ್ತೆ ಆ ಯುವಕನಿಗೆ ಎಚ್ಚರವಾಗಿದ್ದೇ ಮರುದಿನ ಬೆಳಿಗ್ಗೆ ಹೊತ್ತು ಹುಟ್ಟಿ ಬಿಸಿಲು ರೂಮಿನೊಳಗೆ ಝಳಪಿಸಿದ ನಂತರವೇ. ಗಾಬರಿಯಲ್ಲಿ ಎದ್ದವನಿಗೆ ಎಲ್ಲ ಅರ್ಥ ಆಗೋದಿಕ್ಕೆ ಕೆಲವು ಕ್ಷಣಗಳೇ ಬೇಕಾಯ್ತು. ರಾತ್ರಿ ಕೋಣೆಯಲ್ಲಿ ಜೊತೆಗಿದ್ದ ಕವಿಪ್ರಿಯ ಬೆಳಿಗ್ಗೆ ಇರ್ಲಿಲ್ಲ. ಅಷ್ಟೇ ಅಲ್ಲ, ಆತನ ಬಳಿ ಇದ್ದ 8-10 ಲಕ್ಷದ ಬೆಲೆಯ ಚಿನ್ನಾಭರಣ, ನಗದು, ಮೊಬೈಲ್, ಹೆಡ್ಸೆಟ್, ವಾಚ್ ಏನೂ ಇರಲಿಲ್ಲ.
ಆಗಲೇ ಪ್ರೀತಿ ದೇವತೆಯಾಗಿ ಬಂದವಳು ವಿಷಕನ್ಯೆಯಂತಹ ಮಾಯಾಂಗಿನಿ ಅಂತ ಗೊತ್ತಾಗಿದ್ದು. ವಿಶೇಷ ಅಂದ್ರೆ ಇದು ಈ ಒಬ್ಬ ಯುವಕನ ಕಥೆಯಲ್ಲ. ಪ್ರತಿದಿನ ಇಂತಹ ಅನೇಕ ಯುವಕರು ಸಾಮಾಜಿಕ ಜಾಲತಾಣದಲ್ಲಿ ಕವಿಪ್ರಿಯ, ಏಂಜಲ್ ಪ್ರಿಯರಂತಹ ಮಾಡರ್ನ್ ಸುಂದರಿಯರ ಜಾಲದ ಬಲಿಪಶುಗಳಾಗ್ತಾನೇ ಇದ್ದಾರೆ. ಸದ್ಯ ಈ ಯುವಕ ಇಂದಿರಾನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದರಿಂದ ಕವಿಪ್ರಿಯ ಅನ್ನೋ ಯುವತಿಯ ಕರಾಮತ್ತು ಬಯಲಾಗಿದೆ. ಆದರೆ ದಿನನಿತ್ಯ ರಸಿಕರು, ಚಪಲ ಚೆನ್ನಿಗರಾಯರು ತುಂಬಾ ಬೇಗನೆ ಈ ಮಾಡರ್ನ್ ವಿಷಕನ್ಯೆಯರ ಮೋಹದ ಪಾಶಕ್ಕೆ ಸಿಕ್ಕಿ ಬೀಳ್ತಾನೇ ಇರ್ತಾರೆ. ಮೋಸ ಹೋದ ಮೇಲೆ ಎಷ್ಟೋ ಜನ ಮರ್ಯಾದೆಗೆ ಹೆದರಿ ದೂರ್ ಕೊಡೋದಿರ್ಲಿ, ಹೊರಗೆ ಹೇಳ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ಇದು ಈ ಸುಂದರಿಯರಿಗೆ ಮತ್ತೊಂದು ಅಡ್ವಾಂಟೇಜ್ ಕೂಡ ಹೌದು. ಒಟ್ನಲ್ಲಿ ಮೈ ಮರೆಯೋ ಬದಲು ಮೈಯೆಲ್ಲ ಕಣ್ಣಾಗಿರ್ಬೇಕು ಅನ್ನೋದು ಈ ಘಟನೆಯ ನೀತಿ ಪಾಠ. ಇದು ಈ ದಿನದ ಕ್ರೈಮ್ ಸ್ಟೋರಿ. ಮತ್ತೊಂದು ವಿಕ್ಷಿಪ್ತ ಕಥೆಯ ಜೊತೆಗೆ ಮತ್ತೆ ನಿಮ್ ಮುಂದೆ ಬರ್ತೀನಿ. ವಿಷಯ, ವಿಶೇಷತೆ, ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.